ಆನಿವರ್ಸರಿ ಹೇಗೆ ಅನ್ನಿಸ್ತಿದೆ, ಎಷ್ಟು ಖುಷಿ ಇದೆ?
ಅಲ್ಲ, ತುಂಬ ಖುಷಿ ಇದೆ ಆ್ಯಕ್ಚುಲಿ. ಅದೇ ಈ ಥರ ಒಂದು ಗ್ರ್ಯಾಂಡ್ ಇವೆಂಟ್ ಆ್ಯಕ್ಚುಲಿ ನಾವು ಮಾಡಬೇಕಾಯ್ತು, 25 ವರ್ಷ ಮಾಡಬೇಕಾಯ್ತು. ಬಟ್ ಅದರ ಅಂಬರೀಷ್ ಅಣ್ಣ ತೀರೋಗಿದ್ರು, ಆ ಕಾರಣಕ್ಕೆ ಒಂದು 5 ವರ್ಷ ತಲ್ಲಿಟ್ಟು ಇವಾಗ ಮಾಡಿದ್ದು. ಬಟ್ ಇದು ಇಷ್ಟು ದೊಡ್ಡ ಗ್ರ್ಯಾಂಡ್ ಇವೆಂಟ್ ಆಗುತ್ತೆ ಅಂತ ನಮ್ಗೆ ಗೊತ್ತಿರಲಿಲ್ಲ. ಬಟ್ ತುಂಬ ಖುಷಿ ಇದೆ.
ಸರ್, ತುಂಬಾ ಸೆಲೆಬ್ರಿಟೀಸ್ ಬಂದಿದ್ರು. ಅಜಿತ್ ಜಯರಾಜ್ ಅವರಾಗಿರ್ಬೋದು, ಶಶಿಕುಮಾರ್ ಸರ್ ಆಗಿರ್ಬೋದು, ಆದಿತ್ಯ ಸರ್ ಆಗಿರ್ಬೋದು. ಸೊ ಅವ್ರನ್ನೆಲ್ಲ ಮೀಟ್ ಮಾಡಿ ಎಷ್ಟು ಖುಷಿ ಆಯ್ತು?
ಸರ್, ಎಲ್ಲ ನಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾವು ಕಲ್ಸ್ಕೊಂಡಿದ್ದೀವಿ ಸರ್, ಆ ಒಂದು ಖುಷಿ ಇದೆ. ಆಮೇಲೆ ಅಂದರೆ ಇಂಥ ಒಂದು ಜಾಗಕ್ಕೆ ಎಲ್ಲರೂ ಬರ್ತಾ ಇದ್ದಾರೆ ಅಂದರೆ ತುಂಬ ಒಂದು ಹೆಮ್ಮೆ ಇದೆ ಸರ್.
ಸರ್, ಈಗಿನ ಕಾಲದಲ್ಲಿ ಒಬ್ರಿಬ್ರು ಫ್ರೆಂಡ್ಸ್ ಬರೋದೇ ಇದು ಹೆಚ್ಚು. ನಿಮ್ಗೋಸ್ಕರ ಇಷ್ಟೊಂದು ಜನ ಫ್ರೆಂಡ್ಸ್ ಸೇರಿದ್ದಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಸರ್, ನನ್ನ ಜೀವನದಲ್ಲಿ ನಾನು ಆಸ್ತಿ ಮಾಡಿಲ್ಲ ಸರ್, ನಾನು ಮಾಡಿರೋ ನನ್ನ ಫ್ರೆಂಡ್ಸು, ಅದಕ್ಕೆ ಸಾಕ್ಷಿನೇ ಇದು. ಅದಾದ ಯಾಕೆಂದರೆ ನಾನು ಗಳಿಸಿರೋ ನನ್ನ ಫ್ರೆಂಡ್ಸ್ನೇ, ನನ್ನ ಫ್ರೆಂಡ್ಸಲ್ಲೇ ಅವತ್ತು ನನ್ನ ಜೊತೆ ಇದ್ದಾರೆ, ಅದಕ್ಕೆ ತುಂಬ ಖುಷಿ ಇದೆ. ಸುಮ್ಮನೆ ಒಂದು 2 ನಿಮಿಷ ಅಲ್ಲ, ಸುಮ್ಮನೆ. ಹಾಂ,
Ex ಬಗ್ಗೆ ಏನೋ ಒಂದು ಟಾಪಿಕ್ ಬರ್ತಿತ್ತು.
ಇವ್ರು ಮಾಡ್ತಾರೆ, ಅದಕ್ಕೆ ಇನ್ನೊಂದು ಕೇಸ್ ಬಿಟ್ಟು ಮಾಡ್ತಾರೆ ಇವ್ರು.
ಸರ್, ನಿಮ್ಮ Ex ಬಗ್ಗೆ ಏನೋ ತುಂಬಾ ಟಾಪಿಕ್ ಓಡಾಡ್ತಿತ್ತು ಟ್ರೆಂಡಿಂಗ್ ಅಲ್ಲಿ.
ಇರ್ಲಿ.
ನಿಮ್ಮ Ex ಬಗ್ಗೆ ಏನೋ ತುಂಬಾ ಟಾಪಿಕ್ ಓಡಾಡ್ತಿತ್ತು.
ಸರ್, ಇವಾಗ ಒಂದು ನಿಮಿಷ ಸರ್, ಪ್ಲೀಸ್ ಒಂದು ನಿಮಿಷ. ನನ್ನ ಮಾತು ಕೇಳಿ, ನನ್ನ ಪಕ್ಕ ಲಾಯರ್ ಅವರೇ, ಇದ್ರ ಬಗ್ಗೆ ಮಾತಾಡೋದು ಚೆನ್ನಾಗಿಲ್ಲ. ಬಟ್ ಆದ್ರೆ ಎಕ್ಸು ಅಂದ್ರೆ ಏನ್ ಗೊತ್ತಾ, ಕೇಳಿಸ್ಕೊಳ್ಳಿ. ನನಗೂ Ex ಇದ್ದಾರೆ, ಯಾಕೆ ನಿಮ್ಗೆ ಯಾರಿಗೂ ಇಲ್ವಾ?
ಅವ್ರಿಗೂ ಇರ್ತಾರೆ.
ಅಲ್ಲ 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 ಅಲ್ಲ, ಏನ್ ಗೊತ್ತಾ, ಹೇಳ್ದೆ ಕೇಳಿಸ್ಕೊಳ್ರಿ. ಇವಾಗ ನನ್ನ ಬಗ್ಗೆ ಜಾಸ್ತಿ ಮಾತಾಡಿದ್ರು ಗೊತ್ತಾ ಬೇರೆಯವರೆಲ್ಲ, ಅವ್ರಿಗೆ Ex ಇಲ್ವಾ, ಅವ್ರ ಕತೆಗಳಿಲ್ವಾ? ಬಟ್ ಅದು ಬೇರೆ ವಿಷಯ. ಇವಾಗ ನಾನು ಹೇಳ್ತೀನಿ ಕೇಳಿಸ್ಕೊಳ್ರಿ. ನಮ್ಮ ಒಂದ್ ನಿಮಿಷ ಚಿನ್ನ ಪ್ಲೀಸ್, ಇನ್ನ ಹೇಳೇ ಇಲ್ಲ, ಅದಕ್ಕಿಂತ ಮುಂಚೆ ವಿಷಯ ನೋಡ್ತಾ ಇದ್ದೆ. ತಪ್ಪುಗಳಾಗಿದೆ ನಮ್ದು ಕತೆಗಳು. ಬಟ್ ಆದ್ರೆ ನನ್ನ ಮನ್ಸ್ಪೂರ್ವಕವಾಗಿ ಹೇಳ್ತಾ ಇದೀನಿ, ನಾನಂತೂ ಯಾರಿಗೂ ಮೋಸ ಅಂತೂ ಮಾಡಿಲ್ಲ ಜೀವನದಲ್ಲಿ, ಯಾರನ್ನೂ ಹಾಳಂತೂ ಮಾಡಿಲ್ಲ. ಆ ಗರ್ವ ಹೆಮ್ಮೆ ನನಗಿದೆ, ಆ ಸಂಪಾದನೆ ನಾನು ಮಾಡಿದ್ದೀನಿ. ನನಗೆ ಇಷ್ಟು ಜನ ನನ್ನ ಫ್ರೆಂಡ್ಸ್ ನನ್ನ ಜೊತೆ ನಿಂತಿದ್ದಾರೆ ಅಂದ್ರೆ ಅದೊಂದು ಖುಷಿ ಇದೆ. ಆಮೇಲೆ ನನಗೋಸ್ಕರ ನಮ್ಮ ಅಜಿತ್ ಆಗಿರ್ಲಿ, ನಮ್ಮ ಸೀನಾ ಆಗಿರ್ಲಿ, ನಮ್ಮ ಭರತ್ ಆಗಿರ್ಲಿ, ಆಮೇಲೆ ನಮ್ಮ PR ಆಗಿರ್ಲಿ, ನಮ್ಮ ಯತಿ ಆಗಿರ್ಲಿ, ಆಮೇಲೆ ನಮ್ಮ ಅಮರ್ ಸರ್ ಆಗಿರ್ಲಿ, ನಮ್ಮ ನೇಪಾಳಿ ಸರ್ ಆಗಿರ್ಲಿ, ಎಲ್ಲರೂ ಬಂದಿರೋದು ನಮ್ಗೊಂದು ಖುಷಿ ಇದೆ. ಏನಕ್ಕೆ ಅಂದ್ರೆ ನನಗೆ ಇವತ್ತು ನಾನು ಅದನ್ನೇ ನಾನು ಫಸ್ಟ್ ಹೇಳಿದ್ದು, ನಾನಂತೂ ಆಸ್ತಿ ಇವತ್ತವರೆಗೂ ಮಾಡಿದ್ದೇನೆ ಇಲ್ವೋ ನನಗೆ ಗೊತ್ತಿಲ್ಲ, ಬಟ್ ಆದ್ರೆ ನನ್ನ ಫ್ರೆಂಡ್ಸ್ನ ಮಾಡಿದ್ದೀನಿ. ಅದು ಇರೋ ಒಂದು 2 ನಿಮಿಷ ಅಲ್ಲ, ಅದು ನನ್ನ ಕಾಪಾಡ್ತಾ ಇದೆ. Thank you so much.
Thank you sir, thank you.
Thank you.